ಜಿಂಬಾಂಬೆ ವಿರುದ್ಧ ಘೋಷಿಸಿದರು ಭಾರತದ ಹೊಸ ಓಪನರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಎರಡು ಟಿ ಟ್ವೆಂಟಿ ಮ್ಯಾಚಸ್ಗಳು ಮುಕ್ತಾಯವಾಗಿದ್ದು, ಮೂರನೇ ಟಿ ಟ್ವೆಂಟಿ ಮ್ಯಾಚು ನಾಳೆ ನಡೀತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಎರಡು ಮ್ಯಾಚಸ್ಗಳಲ್ಲಿ ಮೊದಲನೇ ಮ್ಯಾಚನ್ನು ಜಿಂಬಾಬ್ವೆ ತಂಡ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡಿದ್ರೆ ಅಲ್ಲಿ ಜಿಂಬಾಬ್ವೆ ಗೆಲ್ತಾರೆ. ಎರಡನೇ ಮ್ಯಾಚನ್ನು ನಮ್ಮ ಟೀಮ್ ಇಂಡಿಯಾ ಭರ್ಜರಿಯಾಗಿ ಬ್ಯಾಟಿಂಗ್ ಆಡಿ ನೂರು ರನ್ಗಳ ಅಂತರ ಗೆಲುವು ಸಾಧಿಸಿ ಎರಡನೇ ಮ್ಯಾಚನ್ನು ಗೆಲ್ತಾರೆ ಅಂತ ಹೇಳ್ಬೋದು. ಆದರೆ ಎರಡು ಮ್ಯಾಚಸ್ಗಳಲ್ಲೂ ಕೂಡ ನಮ್ಮ ಓಪನರ್ ಅಂದರೆ ಶುಭ್ಮನ್ ಗಿಲ್ ಅವರು ಫೇಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಈ ಸೀರೀಸಿಗೆ ಅವರು ಕ್ಯಾಪ್ಟನ್ ಆಗಿದ್ರು ಕೂಡ ಅವರು ಈ ಸೀರೀಸಲ್ಲಿ ಫ್ಲಾಪ್ ಆಗಿದ್ದಾರೆ. ಅವರ ಕೆರಿಯರ್ ಟಿ ಟ್ವೆಂಟಿ ಕೆರಿಯರ್ನ ತಗೊಂಡ್ರೆ ಒಂದು ಫಿಫ್ಟಿ ಪ್ಲಸ್ ಸ್ಕೋರ್, ಒಂದು ಸೆಂಚುರಿನ ಬಿಟ್ಟರೆ ಮತ್ತೆ ಯಾವುದು ಕೂಡ ಸೆಂಚುರಿ ಫಿಫ್ಟಿ ಪ್ಲಸ್ ಸ್ಕೋರ್ ಬಂದಿಲ್ಲ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಈಗಾಗಲೇ ಮ್ಯಾನೇಜ್ಮೆಂಟ್ ಯೋಚನೆ ಮಾಡಿದ್ದಾರೆ, ಶುಭ್ಮನ್ ಗಿಲ್ ಅವ್ರನ್ನ ಕ್ಯಾಪ್ಟನ್ಸಿದಿಂದನೂ ಇಳಿಸಿ ಹೊಸ ಓಪನರ್ನ ತರಬೇಕು ಅಂತ. ನಿಮಗೆಲ್ಲ ಗೊತ್ತಿದೆ, ಮೊದಲೆರಡು ಮ್ಯಾಚಸ್ಗಳಿಗೆ ಯಶಸ್ವಿ ಜೈಸ್ವಾಲ್ ಅವೈಲೇಬಲ್ ಇರಲಿಲ್ಲ, ಮೂರನೇ ಮ್ಯಾಚಿಗೆ ಅವೈಲೇಬಲ್ ಇದ್ದಾರೆ. ಅವರೇ ಮೇಯ್ನು ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಓಪನರ್ ಆಗಬೇಕಿತ್ತು. ಆದರೆ ಒಂದು ಸ್ವಲ್ಪ ಅಮೇರಿಕಾ ಪಿಚ್ಚಲ್ಲಿ ಸ್ವಲ್ಪ ಸ್ಪಿನ್ ಇತ್ತು, ಸ್ಲೋ ಪಿಚ್ ಇತ್ತು. ಆ ಕಾರಣಕ್ಕೋಸ್ಕರ ಇಲ್ಲಿ ಸಿಗಲಿಲ್ಲ ಚಾನ್ಸಸ್ಸು. ಆ ಕಾರಣಕ್ಕೋಸ್ಕರ ಅವ್ರನ್ನ ಮುಂದಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಮೈನ್ ಓಪನರ್ ಆಗಿ ಮಾಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಯಶಸ್ವಿ ಜೈಸ್ವಾಲ್ ಅವರು ಆಡೋ ಸಾಧ್ಯತೆ ಜಾಸ್ತಿ ಇದೆ. ಇಲ್ಲಿ ಯಶಸ್ವಿ ಜೈಸ್ವಾಲ್ ಆಡಿದ್ರೆ ಶುಭ್ಮನ್ ಗಿಲ್ ಅವರ ಕುತ್ತಿಗೆಗೆ ಬರುತ್ತೆ ಅಂತ ಹೇಳ್ಬೋದು. ಅವಾಗ ಅಭಿಷೇಕ್ ಶರ್ಮಾ, ಅದು ಋತುರಾಜ್ ಗಾಯಕ್ವಾಡ್ ಓಪನಿಂಗ್ ಮಾಡಿ ಅಥವಾ ಅಭಿಷೇಕ್ ಶರ್ಮಾ ಒನ್ ಡೌನ್ ಆಡಿ ಯಶಸ್ವಿ ಜೈಸ್ವಾಲ್, ಋತುರಾಜ್ ಗಾಯಕ್ವಾಡ್ ಓಪನಿಂಗ್ ಮಾಡಬೇಕಾಗತ್ತೆ. ಅವಾಗ ಕ್ಯಾಪ್ಟನ್ಸಿ ಜವಾಬ್ದಾರಿ ಋತುರಾಜ್ ಗಾಯಕ್ವಾಡ್ಗೆ ಸಿಗ್ಬೋದು ಅಂತಲೇ ಹೇಳ್ಬೋದು. ನಿಮ್ಗೇನಿಸುತ್ತೆ, ಶುಭ್ಮನ್ ಗಿಲ್ ಅವರಿಗೆ ಇನ್ನೊಂದು ಮ್ಯಾಚಸ್ ಚಾನ್ಸ್ ಕೊಡಬೇಕಾ ಅಥವಾ ಯಶಸ್ವಿ ಜೈಸ್ವಾಲ್ಗೆ ಡೈರೆಕ್ಟು ಪ್ಲೇಯಿಂಗ್ ಲೈನಲ್ಲಿ ಆಡಿಸ್ಬೇಕಾ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.